ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ 9ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 22. ಅಮ್ಮನವರು ಅಪಾರ ಕರುಣೆಯಿಂದ ಉಪಾಸಕರಿಗೆ ಸಾಯುಜ್ಯ ಪದವಿ ಅನುಗ್ರಹಿಸುವುದು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭವಾನೀ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ.
ಅರ್ಥ: ತಾಯಿ ಭಗವತಿ ಭವಾನಿ ಜಗದಂಬ ಭವನ ರಾಣಿ, ನಾನು ನಿನ್ನ ದಾಸ, ನನ್ನನ್ನು ಅನುಗ್ರಹಿಸು ಎಂದು ನಿನ್ನ ಉಪಾಸಕನಾದ ಭಕ್ತ ಪ್ರಾರ್ಥಿಸುವಾಗ ತಾಯಿ ಭವಾನಿ ಎನ್ನುತ್ತಾ ತನ್ನ ಮನಸ್ಸಿನಲ್ಲಿನ ಭಾವಗಳನ್ನು ಮಾತುಗಳಲ್ಲಿ ಹೇಳುವಷ್ಟರಲ್ಲಿಯೇ ಅವನ ಭಕ್ತಿಗೆ ಮೆಚ್ಚಿ ನಿನ್ನ ಅಪಾರ ಕರುಣೆ ಅವನ ಮೇಲೆ ಸುರಿದು ಯಾವ ನಿನ್ನ ಪಾದ ಪದ್ಮಗಳಿಗೆ ತಮ್ಮ ಮಣಿಮಯ ರತ್ನಮಯ ಕಿರೀಟಗಳೊಡನೆ ಶಿರಬಾಗಿ ಮುಕುಂದ ಬ್ರಹ್ಮೇಂದ್ರರು ನೀರಾಜನ ಕೊಟ್ಟು ತಮ್ಮ ಮಣಿ ರತ್ನಮಯ ಕಿರೀಟಗಳ ಮಣಿ ರತ್ನಗಳ ಹೊಳಪೇ ಆರತಿಯಾಗಿ ನಿನ್ನ ಸಾಯುಜ್ಯ ಪದವಿಯನ್ನು ಕೋರುತ್ತಾರೋ, ಆ ಮುಕುಂದ ಬ್ರಹ್ಮೇಂದ್ರರು ನಿನ್ನ ಸಾಯುಜ್ಯ ಪದವಿಯನ್ನು ಕೋರುತ್ತಾರೋ ಅಂತಹ ಅತಿ ದುರ್ಲಭವಾದ ಸಾಯುಜ್ಯ ಪದವಿಯನ್ನು ಅವನಿಗೆ, ಅಂದರೆ ಆ ಭಕ್ತನಿಗೆ ನೀನು ಅಯಾಚಿತವಾಗಿಯೇ ಆತನು ಕೇಳುವ ಮುನ್ನವೇ ಪ್ರಸಾದಿಸುತ್ತೀಯೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ದೇವಿ ನಾಮ ಸಂಕೀರ್ತನೆಯಿಂದ ದೇವಿ ಭಕ್ತರು ಅಯಾಚಿತವಾಗಿ ಕೇಳದೆಯೇ ಪಡೆಯುವ ಸಾಯುಜ್ಯ ಮುಕ್ತಿಯನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ಬ್ರಹ್ಮೇಂದ್ರ ಮುಕುಂದರು ನಿರಂತರವಾಗಿ ಶ್ರೀಮಾತೆಯ ಚರಣಗಳಿಗೆ ತಮ್ಮ ಮಣಿ ರತ್ನ ಖಚಿತ ಕಿರೀಟಗಳುಳ್ಳ ಶಿರಗಳನ್ನು ಭಾಗಿಸಿ ನಮಸ್ಕರಿಸುತ್ತಾ ಶರಣಾಗತರಾಗಿ ತಮ್ಮ ಕಿರೀಟದ ರತ್ನಮಣಿಗಳಿಂದ ನಿರಾಜನಗಳನ್ನು ಮಾಡುತ್ತಾ ತಮಗೆ ಸಾಯುಜ್ಯ ಪದವಿಯನ್ನು ಅನುಗ್ರಹಿಸೆಂದು ಕೋರುತ್ತಿದ್ದಾರೆ. ಆದರೆ ಅವರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳಿಂದ ಉಂಟಾದ ದಿವ್ಯ ಶಕ್ತಿಗಳಿಂದ ಸಂದಿರುವ ಸಂಪದ ದಿವ್ಯ ಶಕ್ತಿಗಳಲ್ಲಿ ಮೋಹವೂ ಇದೆ. ಆ ಕಾರಣದಿಂದಲೇ ಅವರಿಗೆ ಸಾಯುಜ್ಯ ಪದವಿ ಇನ್ನೂ ಲಭ್ಯವಾಗದೇ ಇದೆ. ಆದರೆ ಅಮ್ಮನವರ ನಿಜ ಭಕ್ತ, ನಿಜ ದಾಸ, ನಿರಹಂಕಾರಿ, ನಿರ್ಮೋಹನಾದ ಭಕ್ತ ಒಂದು ಸಲ ಆರ್ತನಾಗಿ ಶರಣಾಗತನಾಗಿ, ತಾಯಿ ಭವಾನಿ ನಿನ್ನ ಸಾಯುಜ್ಯವನ್ನು ಪ್ರಸಾದಿಸು ಜಗನ್ಮಾತ, ನನಗೆ ಲೌಕಿಕವಾದ ಇತರ ಯಾವ ಸಂಪತ್ತು, ಯಾವ ಸಿದ್ಧಿ, ಯಾವ ಭೋಗಗಳು ಬೇಡವಮ್ಮ ಎಂದು ಮನಸಾರ ಮನಸ್ಸಿನಲ್ಲೇ ಬೇಡುತ್ತಾ ಆ ಭಾವವನ್ನು ಆ ತಾಯಿಗೆ ಮಾತುಗಳಲ್ಲಿ ಹೇಳಬೇಕೆಂದುಕೊಂಡು ತಾಯಿ ಭವಾನಿ ಎಂದು ಹೇಳುವಷ್ಟರಲ್ಲೇ ಆ ತಾಯಿ ಅವನಿಗೆ ಸಾಯುಜ್ಯವನ್ನಿಯುತ್ತಾಳೆ. ಅಂದರೆ ಏನು? ಅಲ್ಪ ಸಾಧನೆಯಿಂದ ಬಂದ ಸಂಪದ ಭೋಗಗಳು ಶಾಶ್ವತವೆಂದುಕೊಂಡು ಅದರ ಮಾಯೆಯಲ್ಲಿ ಬಿದ್ದವರು ಎಷ್ಟು ಕಾಲ ಉಪಾಸನೆ ಮಾಡಿದರೂ ಭೋಗ ಜೀವನ ದೊರೆಯುವುದೇ ಹೊರತು ಮೋಕ್ಷ ದೊರೆಯಲಾರದು. ಭೋಗಗಳಲ್ಲಿ ಅನಾಸಕ್ತಿ, ದೊರೆತದ್ದರಲ್ಲಿ ತೃಪ್ತಿ, ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ನಿಶ್ಚಲವಾದ ಮನಸ್ಸುಳ್ಳ ದಾಸರಿಗೆ ಭವಾನಿ ಎನ್ನುವ ಹೆಸರು ಉಚ್ಚರಿಸುತ್ತಲೇ ಸಾಯುಜ್ಯ ಪ್ರಸಾದವಾಗುತ್ತದೆ. ಆ ತಾಯಿಯ ಮಾತೃ ಮಮತೆ, ಕರುಣೆ ಅಷ್ಟು ಅಪಾರವಾದದ್ದು. ಉದ್ಯೋಗಸ್ಥರು, ನಿರಂತರ ಸಮಸ್ಯೆಗಳಲ್ಲಿ ಬಿದ್ದು ಒದ್ದಾಡುವ ಗೃಹಸ್ಥರು, ಮಹಿಳೆಯರು ಎಲ್ಲರೂ ಆ ತಾಯಿಯನ್ನು ತಮ್ಮ ಬಿಡುವಿನ ಸಮಯದಲ್ಲಿ ಮನಸ್ಸಿನಲ್ಲಿ ನಾಮಸ್ಮರಣೆ ಮಾಡಿದರೂ ಸಾಕು, ಆ ಜಗನ್ಮಾತೆ ನಮ್ಮನ್ನು ತನ್ನ ಮಾರ್ಗದಲ್ಲಿ ಸೇರಿಸಿ ನಡೆಸುತ್ತಾಳೆ. ಹಾಗೆಂದು ನಾವು ಏನೂ ಮಾಡದೆ, ಜಗನ್ಮಾತೆಯ ನಾಮಸ್ಮರಣೆಯನ್ನೂ ಮಾಡದೆ ನಿರ್ವ್ಯಾಪರರಾಗಿ ಆಕೆಯೇ ನಮ್ಮನ್ನು ನಡೆಸುತ್ತಾಳೆ, ನಮಗೇನು ಎಂದುಕೊಳ್ಳುವುದು ಬದ್ಧತೆಗೆ, ನಿರ್ಲಕ್ಷ್ಯಕ್ಕೆ ಪರಾಕಾಷ್ಠತೆ. ನಾವು ತಾಯಿಯ ನಾಮೋಚ್ಚಾರಣೆ, ಶ್ಲೋಕ ಸ್ತೋತ್ರ ಪಾರಾಯಣಗಳನ್ನು ಮನಸಾರ ಮಾಡುತ್ತಿರಬೇಕು. ನಾವು ಆ ತಾಯಿಯನ್ನು ಪಡೆಯಲು ಒಂದು ಹೆಜ್ಜೆ ಇಟ್ಟರೆ ಆ ತಾಯಿಯನ್ನು ಪಡೆಯಲು ಆ ತಾಯಿ ನಮ್ಮ ಕಡೆಗೆ 10 ಹೆಜ್ಜೆ ಇಟ್ಟು ಬರುತ್ತಾಳೆ ಎಂದರು ಪರಮಗುರುವು. ಸ್ವಾನುಭವದಿಂದ ಶಂಕರಾಚಾರ್ಯರು ನಮ್ಮನ್ನು ಎಚ್ಚರಿಸುತ್ತಿದ್ದಾರೆ. ಎಚ್ಚರವಿರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.